ಕೆಲವೊಂದು ಅಂದರೆ ಈ ಧರ್ಮ ಆಧಾರಿತವಾಗೂ ಕೂಡ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇರುವಂಥದ್ದು ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಹೇಳ್ತಾ ಇದೆ. ಇದು ಜನಸಾಮಾನ್ಯರಲ್ಲಿ ಮೂಡಿರುವಂಥದ್ದು, ಕೆಲವು ಹಂತದಲ್ಲಿ ಚರ್ಚೆನೂ ಕೂಡ ಇದು ಆಗ್ತಾ ಇರುವಂಥದ್ದು.
ಹೌದು.
ಇದು ಕೂಡ ಒಂದು ಸ್ಪಷ್ಟನೆ ಒಂದು ಕೊಡಬೇಕಾಗತ್ತೆ ಅಂತ.
ನೋಡಿ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಯನ್ನು ಗುರುತಿಸೋದ ಮೇಲೆ ಯಾವುದೋ ಒಂದು ಜಾತಿಯನ್ನು ಅಥವಾ ಯಾವುದೋ ಒಂದು ಸಮುದಾಯವನ್ನು ನಾವೊಂದು ರಿಸರ್ವೇಷನ್ ಸೇರಿಸ್ತೇವೆ.
ಹ್ಮ್ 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 ಓಕೆ.
ಅದು ಯಾವ ಧರ್ಮದವರು ಅನ್ನೋದು ಪ್ರಶ್ನೆ ಬರುತ್ತೆ, ಆಯ್ತಲ್ಲ?
ಹ್ಮ್ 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 ಹ್ಮ್
ಹಾಗಾಗಿ ಧರ್ಮ ಒಂದು ಭಾಗ, ಧರ್ಮ ಮೂಲ ಅಲ್ಲ, ಅದ್ರ ಮುಖ್ಯ ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಧರ್ಮದ ಮಾಹಿತಿಯನ್ನು ತಗೊಳ್ತೀವಿ. ಪ್ರತಿ ವ್ಯಕ್ತಿ ಅದನ್ನು ಕೊಡಲೇಬೇಕು ಅಂತ ಕಡ್ಡಾಯ ಯಾವುದೂ ಇಲ್ಲ.
ಹ್ಮ್ ಹ್ಮ್
ಜಾತಿಯನ್ನಾಗಲಿ ಧರ್ಮವನ್ನಾಗಲಿ ನೀವು ಅವ್ರು ಯಾವುದು ಮಾಹಿತಿ ಕೊಡೋಕೆ ನನಗೆ ಇಷ್ಟ ಇಲ್ಲ ಅಂತಾರೆ ಅಂದರೆ ಇಷ್ಟ ಇಲ್ಲ, ನಿರಾಕರಿಸಿರುತ್ತೇನೆ, ನಾನು ವ್ಯಕ್ತಪಡಿಸ್ಲಿಕ್ಕೆ ಅದನ್ನು ಡಿಸ್ಕ್ಲೋಸ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ, ಅಥವಾ ಈ ನೀವು ಕೊಟ್ಟಿರೋದನ್ನು ಬಿಟ್ಟು ನಾನು ಬೇರೆ ಬರೀತೇನೆ ಅನ್ನೋದಿದ್ರೆ ಎಲ್ಲದಕ್ಕೂ ಅವಕಾಶ ಇದೆ, ವಿವೇಚನೆಗೆ ಬಿಟ್ಟದ್ದು.
ಹ್ಮ್ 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 ಅವ್ರವ್ರ ವಿವೇಚನೆಗೆ ಬಿಟ್ಟಿದೆ.
ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಕೊಡ್ತಾರೆ, ಹಾಗಾಗಿ ಅವ್ರು ಕೊಟ್ಟಿದ್ದನ್ನು ನಾವು ತಗೊಳ್ತೇವೆ, ಕಂಪಲ್ಸರಿ ಅಲ್ಲ, ಕಡ್ಡಾಯ.
ಹ್ಮ್. ಓಕೆ.